ತುಂಬಾ ಹೇಳಿದ್ದೀನಿ ನಾನು ಇದರಲ್ಲಿ ಯೂಟ್ಯೂಬ್ ಅಲ್ಲಿ. ನಾವು ಭಗವದ್ಗೀತೆಯನ್ನ, ರಾಮಾಯಣ ಎರಡನ್ನೂ ಕ್ಲೋಸ್ ಯಾವತ್ತು ಇಡಬಾರ್ದು.
ಭಗವದ್ಗೀತೆ, ರಾಮ.
ಯಾಕೆ ಈ ಮನೆಯಲ್ಲಿ ಅವೆಲ್ಲ ಇರೋದಿಲ್ಲ, ಕ್ಲೋಸ್ ಆಗಿರ್ತವೆ ಅಂತಂದ್ರೆ, ಯಾರ ಮನೆಯಲ್ಲಿ ಈಶಾನ್ಯದಲ್ಲಿ ಸಂಪಿರಲ್ಲ, ಈಶಾನ್ಯ ಪ್ರಾಬ್ಲಮ್ ಇರುತ್ತೆ, ಭಗವದ್ಗೀತೆ ರಾಮಾಯಣ ಇರೋದಿಲ್ಲ, ಕ್ಲೋಸ್ ಆಗಿರುತ್ತದೆ ಅಂತ.
ಹ್ಮ್
ಓಪನ್ ಮಾಡಿರ್ಬೇಕು.
ಹ್ಮ್ ಆಕ್ಟಿವೇಟ್.
ಬುಧ ಗ್ರಹ ಆಕ್ಟಿವೇಟ್ ಆಗಿರ್ತಾನೆ, ಬುದ್ಧಿ ತನ್ನ ಸ್ವಂತ ಬುದ್ಧಿ ಇರುತ್ತೆ.
ಹ್ಮ್
ಇಲ್ಲ ಅಂತಂದ್ರೆ ಕಂಡೋರು ಹೇಳಿದ್ದೇ ವೇದವಾಕ್ಯ, ನಾವು ಹೇಳಿದ್ದು ತಂದೆ ತಾಯಿ ಹೇಳಿದ್ದು ವೇದವಾಕ್ಯ ಇರೋದಿಲ್ಲ ಅಂತ.
ಹ್ಮ್ ಕೇಳಲ್ಲ.
ಅದಕ್ಕೆ ನೀವೇನ್ ಮಾಡ್ಬೇಕು, ಒಂದು ಭಗವದ್ಗೀತೆ ಒಂದು ರಾಮಾಯಣ ತಂದು ಓಪನ್ ಮಾಡಿ. ಟ್ವೆಂಟಿ ಫೋರ್ ಅವರ್ ಈ ಕಡೆ ಒಂದು ಭಗವದ್ಗೀತೆ, ಈ ಕಡೆ ಒಂದು ರಾಮಾಯಣ ಓಪನ್ ಮಾಡಿ ಇಡೀ ಪೂಜೆ ಮಾಡಿ. ಸಮಯ ಸಿಕ್ಕಿದಾಗ ಓದಿ. ಮತ್ತೆ ಇಲ್ಲಿ ಇದು ಇದನ್ನ ಒಡೆಯಕ್ಕೂ ಆಗಲ್ಲ, ಯಾಕಂದ್ರೆ ಅಲ್ಲಿ ಸ್ವಲ್ಪ ಪಾರ್ಟಿಷನ್ ಮಾಡಿದೀನಿ ಅಂತ ಹೇಳಿದ್ರಿ, ಆದ್ರೂ ಸಹ ನೆಗೆಟಿವ್ ನೆಗೆಟಿವ್.
ಪಾರ್ಟಿಷನ್ ಪಾರ್ಟಿಷನ್. ಹೌದು.
ನೀವೇನ್ ಮಾಡ್ತಾರೆ, ಸಿಂಗಿಂಗ್ ಬೌಲ್ ಅಂತ ಬರುತ್ತೆ, ಅದನ್ನ ನೀವ್ ಹೆಂಗಿದ್ರು ಪೂಜೆ ಮಾಡ್ತೀರಲ್ಲ ಆ ಟೈಮಲ್ಲಿ ಸಿಂಗಿಂಗ್ ಬೌಲ್ ನ ಆಕ್ಟಿವೇಟ್ ಮಾಡ್ರಿ, ಸೌಂಡ್ ಮಾಡ್ರಿ, ಓಂಕಾರ ಸೌಂಡ್ ಬರುತ್ತೆ.
ಹ್ಮ್ ಹ್ಮ್
ಆವಾಗ ಏನಾಗ್ತದೆ, ಇಲ್ಲಿರುವಂತ ಇಲ್ಲಿ ಬರುವಂತ ವೈಬ್ರೇಷನ್ ಮುಖಾಂತರ ನೆಗೆಟಿವ್ ಎನರ್ಜಿ ಎಲ್ಲ ಹೊರಡೋಗ್ಬಿಡುತ್ತೆ.
ಹೊರಟು.
ಗೋಮೂತ್ರದಿಂದ ವಾಶ್ ಮಾಡಿ, ಆ ಗೋಮೂತ್ರದಿಂದ ವಾಶ್.
ಹ್ಮ್.